ನಮಸ್ಕಾರ. ನೋಡಿ, ಈ ಪರ್ವ ನಾಟಕ ಇದೆಯಲ್ಲ, ಇದನ್ನು ನಾವು 8 ಗಂಟೆ ಕಾಲ 4 ಇಂಟರ್ವಲ್ಲು ಅದು ಯಾರಷ್ಟೊತ್ತು ಕೂತ್ಕೊಂಡು ನೋಡ್ತಾರೆ ಅಂದರೆ, ನಾನು ಹಿಂದೆ ಕೇಳಿದ್ದೀನಿ ಒಂದು ಪ್ರಶ್ನೆ, ಅಲ್ಲ ಕ್ರಿಕೆಟ್ ಮ್ಯಾಚನ್ನ ಅಷ್ಟು ದಿನ ನೋಡ್ತಿರಲ್ಲ, ವರ್ಷದಲ್ಲಿ 200 ದಿನ ಅಷ್ಟೊತ್ತು ಕೂತ್ಕೊಂಡು ನೋಡ್ತಿರಲ್ಲ, ಇದನ್ನು ಯಾಕೆ ನೋಡೋದಕ್ಕಾಗೋದಿಲ್ಲ ಅಂತ. ಆ ಥರ ನಮಗೆ ನಾಟಕವನ್ನು ಮಾಡಿದಾಗ ನಮಗೆ ಉತ್ಸಾಹ ನಮ್ಮಲ್ಲಿ ಉಳಿಸ್ಕೊಳ್ಳೋದಕ್ಕೆ ನಮಗೇನು ಬೇಕು? ಪ್ರೇಕ್ಷಕರು. ನಾವು ದುಡ್ಡಿಗಾಗಿ ನಾಟಕ ಮಾಡೋದಕ್ಕಾಗಲ್ಲ, ನಾಟಕ ಮಾಡಿ ಯಾರು ಬದುಕನ್ನು ಮಾಡೋಕ್ಕಾಗಲ್ಲ ಹವ್ಯಾಸಿ ಕಲಾವಿದರು. ನಾವು ನಮ್ಮ ನಾಟಕದಲ್ಲಿ ನಮಗೆ ಆಸಕ್ತಿ ಇರೋದ್ರಿಂದ ನಮಗೆ ನಾಟಕ ಮಾಡೋದ್ರಲ್ಲಿ ನಮಗೆ ಇದು ಇಷ್ಟು ಖುಷಿ ಸಿಗೋದ್ರಿಂದ ನಾವು ಮಾಡ್ತೀವಿ. ನೀವು ನಾಟಕ ಬಂದು ನೋಡಿದ್ರೆ ಮಾತ್ರ ರಂಗಭೂಮಿ ಉಳಿಯೋದಕ್ಕೆ ಸಾಧ್ಯ. ನಾನು ಭಾಳ ಭಾಳ ಒಂದು ಕೃತಜ್ಞ ಮನೋಭಾವದಿಂದ ನಾನು ಗೌರೀಶ್ ಅಕ್ಕಿ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದರೆ ನೋಡಿ, ನಮಗೆ ದೊಡ್ಡ ದೊಡ್ಡ ಪತ್ರಿಕೆಗಳಿಗೆ ದೊಡ್ಡ ದೊಡ್ಡ ಜಾಹೀರಾತು ಹಾಕೋದಾಗಲಿ ಅದೆಲ್ಲ ಮಾಡಿ ಮಾಡೋಕ್ಕಾಗಲ್ಲ. ನಾವು ರೆಕಾರ್ಡೆಡ್ ಮೀಡಿಯಮ್ ಅಲ್ಲ. ಪ್ರತಿ ಸಲ ಶೋ ಮಾಡಬೇಕಾದ್ರೂ ನಾವು 35-40 ಜನ ನೇಪಥ್ಯವ್ರನ್ನ ಸೇರಿ ಒಂದು 50 ಜನ ಬಂದು ಥಿಯೇಟರಲ್ಲಿ ದಿನ ಬಂದು ನಾವು ರಿಹರ್ಸಲ್ ಮಾಡೋದಲ್ಲದೆ ಶೋ ದಿನಾನು ಬರ್ತಾನೇ ಇರಬೇಕು. ಸಿನಿಮಾ ಥರ ಅಲ್ಲ, ಸಿನಿಮಾಲಿ ಶೂಟ್ ಮಾಡಿ ಒಮ್ಮೆಗೆ ಲಕ್ಷಾಂತರ ಜನಕ್ಕೆ ರಿಲೀಸ್ ಮಾಡ್ಬೋದು. ನಾವು ಪ್ರತಿ 200 ಜನ 100 ಜನಕ್ಕೆ ನಾಟಕ ಮಾಡಿದಾಗಲೂ ಅಷ್ಟೂ ಜನ ಬಂದು ನಾವು ಮಾಡಬೇಕು ನಾವು. ಅದಕ್ಕೆ ಇದು ಬೇರೆ ಥರದ ಮಾಧ್ಯಮ. ಇದು ಯಾಕೆ ಜೀವಂತ ಮಾಧ್ಯಮ ಅಂದರೆ, ಒಂದೇ ದೇಶ ಕಾಲದಲ್ಲಿ ಕತೆ ಕಟ್ಟುವ, ಕತೆಯ ಅನುಭವ ಆಗುವ ಒಂದು ಸ್ಥಳ ರಂಗಭೂಮಿ. ಅದಕ್ಕೆ ಅದರ ರಂಗಭೂಮಿ ಅಂದರೆ ಬರೀ ನಾಟಕ ಮಾಡೋರು ಇರೋದಿಲ್ಲ, ಅದರಲ್ಲಿ ಸಹೃದಯರು ಇರ್ತಾರೆ. ಅದಕ್ಕಾಗಿ ನೀವು ದಯವಿಟ್ಟು ನಾಟಕವನ್ನು ನೋಡಬೇಕು. ಮತ್ತು ನೋಡಿ, ನಮ್ಮ he may be India's greatest living modern writer doctor SL. Bhyrappa ಅವರು, ನಮ್ಮ ಕರ್ನಾಟಕದವರು. ನೋಡಿ, ಮ್ಯಾಂಡರಿನ್ ಮತ್ತು ರಷ್ಯನ್ಗೆ ಅದು ಈಗ ಲೇಟೆಸ್ಟ್ ಟ್ರಾನ್ಸ್ಲೇಷನ್ಸ್ ಆಗಿದೆ. ಅದು ಮಹಾಕಾದಂಬರಿ 40 ವರ್ಷದ ಹಿಂದೆ ಬರೆದಿದ್ದು ಎಷ್ಟು ಜೀವಂತವಾಗಿದೆ ಇವತ್ತು ಅದು. ಅದನ್ನು ನಾವು ಮಾಡ್ತಾಯಿದ್ದೀವಿ. ನೀವು ಬಂದು ನೋಡಿದ್ರೆ ಈ ದೊಡ್ಡ ಪ್ರಯೋಗದಲ್ಲಿ ನೀವು ಭಾಗಿಯಾಗಿರ್ತೀರ ಅಂತ. ನೀವು ಯಾವಾಗ ನಗ್ತೀರೋ, ಯಾವಾಗ ನಗಲ್ವೋ, ಯಾವಾಗ ಚಪ್ಪಾಳೆ ತಟ್ತೀರೋ, ಯಾವಾಗ ಒಂದು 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 ಭಯಂಕರ ಮೌನ ಮಂದಿರದಲ್ಲಿರ್ತೋ, ಅದರಿಂದ ನಾವು ಕಲಿತೀವಿ. ನಿಮ್ಮಿಂದ ನಾಟಕ ಮತ್ತೆ ಮತ್ತೆ ರೂಪುಗೊಳ್ತಾ ಇರುತ್ತೆ. ಸಿನಿಮಾಗೆ ರಿವ್ಯೂ ಬರ್ದಂಗಲ್ಲ ನಾಟಕಕ್ಕೆ ರಿವ್ಯೂ ಬರೆಯೋದು. ಸಿನಿಮಾ ರಿವ್ಯೂ ಬರೆಯೋದು ಪರ್ಮನೆಂಟ್ ಆಗಿರೋ ಸಿನಿಮಾಕ್ಕೆ ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಆದರೆ ನಾಟಕದ ಪ್ರಯೋಗ ಪ್ರತಿದಿನ ಬದಲಾಗ್ತಾ ಇರುತ್ತೆ. ನಮ್ಮಲ್ಲಿ ನೀವು ರಿವ್ಯೂಸನ್ನ ನೋಡಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ತೀರ್ಮಾನ ಮಾಡೋದು ಬದಲು ನೀವು ನಾಟಕವನ್ನು ನೋಡಿ, ನಮಗೆ ಭಾಳ ಒಳ್ಳೆ ರಿವ್ಯೂಸ್ ಬಂದಿದೆ ಬಹುಪಾಲು. ನೀವು ಅದನ್ನು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಇವತ್ತಿನ ಇದ್ದಿಂದಂಗೆ ನಾಳೆ ಇರೋದಿಲ್ಲ ಅದು. ಹಿಂದೆ ನಾವು ಮಾಡಿದ ಪರ್ವ ಇವಾಗಿಲ್ಲ, ಆ ಥರ ಇಲ್ಲ. ನಿಮ್ಮಿಂದ ಕಲ್ತಿದ್ದೀವಿ ನಾವು. ದಯವಿಟ್ಟು ಬಂದು ಪರ್ವವನ್ನು 16, 17, 18 Prestige Centre for Performing Arts. ಬೆಳಗ್ಗೆ 10 ಗಂಟೆಗೆ ಶುರು ಆಗುತ್ತೆ ಪ್ರತಿದಿನ. ಊಟ ಇರುತ್ತೆ, ಕಾಫಿ ಇರುತ್ತೆ 4 ಬ್ರೇಕ್ನಲ್ಲಿ. ಮತ್ತು ನಿಮಗೆ ಕೋಣನಕುಂಟೆ ಮೆಟ್ರೋ ಸ್ಟೇಷನ್ ಪಕ್ಕನೇ ಇದೆ. ನಾಳೆ ಮಳೆ ಬರ್ಬೋದು, ಮುಂದೆ ಯಾವಾಗಾದ್ರು ಸಂಜೆ ಮಳೆ ಬರ್ಬೋದು. ನೀವು ಮೆಟ್ರೋದಲ್ಲಿ ಬನ್ನಿ. ಮೆಟ್ರೋದಲ್ಲಿ ಬಂದರೆ ನೀವು ನೇರ ಥಿಯೇಟ್ರಿಗೆ ಬರ್ಬೋದು. ಬಂದು ದಯವಿಟ್ಟು ನಮ್ಮ ನಾಟಕವನ್ನು ನೋಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಸ್ಕಾರ.